ಸ್ನೇಹಿತರೆ, ತರಬೇತಿಯನ್ನ ಪಡ್ಕೊಂಡು ಉದ್ಯೋಗವನ್ನ ಪಡಿಬೇಕು ಅಂತ ಇರೋರ್ಗೆ ಒಂದು ಒಳ್ಳೆ ಅವಕಾಶ ಇದೆ, ಒಂದು ಭರ್ಜರಿ ಅವಕಾಶ ಇದೆ ಅಂತಾನೆ ಹೇಳ್ಬೋದು. ಸೊ ನಿರುದ್ಯೋಗಿ ಆಗಿದ್ರೆ, ಅಂದ್ರೆ ಯಾವ್ದು ಕೆಲಸ ಸಿಗ್ತಾ ಇಲ್ಲ ಅಂತಂದ್ರೆ, ಅಥವಾ ಟ್ರೈನಿಂಗ್ ಅನ್ನ ಮಾಡಿ ನಾವು ಕೆಲಸವನ್ನ ತಗೋಬೇಕು ಅಂತ, ಅಥವಾ ನಮ್ಗೆ ಯಾವ್ದು ಸ್ಕಿಲ್ಸ್ ಇಲ್ಲ, ಸೊ ನಾವು ಸ್ಕಿಲ್ಸ್ ಅನ್ನ ಕಲಿಯೋದಕ್ಕೆ ರೆಡಿ ಇದ್ದೀವಿ, ಸ್ಕಿಲ್ಸ್ ಅನ್ನ ಕಲಿತು ಸೊ ನೀವೇನಾದ್ರೂ ಉದ್ಯೋಗವನ್ನ ಪಡಿಬೇಕು, ಜಾಬ್ ಅನ್ನ ಪಡಿಬೇಕು ಅಂತಂದ್ರೆ ಇಲ್ಲಿ ನಿಮ್ಗೆ ಒಂದು ಭರ್ಜರಿ ಅವಕಾಶ ಇದೆ. ಇಲ್ಲಿ ಸರ್ಕಾರದಿಂದಲೇ ಉಚಿತವಾಗಿ ಇಲ್ಲಿ ಟ್ರೈನಿಂಗ್ ಸಿಗ್ತಾ ಇದೆ. ಸೊ ಅದರಿಂದ ನಿಮ್ಗೆ ಉದ್ಯೋಗನೂ ಕೂಡ ಸಿಗುತ್ತೆ. ಒಟ್ಟಾರೆಯಾಗಿ ಯಾರಿಗೆ ಕೆಲಸ ಸಿಗ್ತಾ ಇಲ್ಲ ಅಥವಾ ಕೆಲಸವನ್ನ ಹುಡುಕ್ತಾ ಇದ್ದೀರಾ, ಸೊ ಅವ್ರಿಗೆಲ್ಲ ಕೆಲಸವನ್ನ ಪಡೆಯೋದಕ್ಕೆ ಅಥವಾ ಉದ್ಯೋಗ ಪಡೆಯೋದಕ್ಕೆ ಒಂದು ಬೆಸ್ಟ್ ಅಂತಾನೆ ಹೇಳ್ಬೋದು. ಇಲ್ಲಿ ಉಚಿತವಾಗಿ ಟ್ರೈನಿಂಗ್ ಸಿಗುತ್ತೆ, ಅದರ ಜೊತೆಯಲ್ಲಿ ಉದ್ಯೋಗನೂ ಕೂಡ ಸಿಗುತ್ತೆ. ಈಗ ನಿಮ್ಗೆ ಕೆಲಸ ಸಿಗಬೇಕು ಅಂದ್ರೆ ನೀವು ಬರೀ ಮಾರ್ಕ್ಸ್ ಆಗಿರ್ಬೋದು ಅಥವಾ ಡಿಗ್ರಿ ಸರ್ಟಿಫಿಕೇಟ್ ಆಗಿರ್ಬೋದು ಅಥವಾ ಯಾವುದೇ ಎಜುಕೇಶನ್ ಸರ್ಟಿಫಿಕೇಟ್ ಇಟ್ಕೊಂಡ್ರೆ ನಿಮ್ಗೆ ಕೆಲಸ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ನಿಮ್ ಹತ್ರ ಏನ್ ಸ್ಕಿಲ್ಸ್ ಇದೆ ಅಂತ ನೋಡ್ತಾರೆ. ಆ ಸ್ಕಿಲ್ಸ್ ಇಲ್ಲ ಅಂತಂದ್ರೆ ನಿಮ್ಗೆ ಕೆಲಸ ಸಿಗುವಂತಹ ಆ ಒಂದು ಏನು ಚಾನ್ಸಸ್ ಕಡಿಮೆ ಇರುತ್ತೆ. ಸಿಕ್ಕರು ಕೂಡ ಅದು ಕಡಿಮೆ ಸಂಬಳ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಗೌರ್ಮೆಂಟ್ ಏನ್ ಮಾಡ್ತಿದೆ ಅಂತಂದ್ರೆ, ಸೊ ನಿರುದ್ಯೋಗಿ ಯುವಕ ಯುವತಿಯರಿಗೆ ಅಥವಾ ಯಾರು ಕೆಲಸ ಸಿಗ್ತಾ ಇಲ್ಲ ಅಥವಾ ಯಾರು ನಿರುದ್ಯೋಗಿಗಳು ಇದ್ದಾರೆ, ಸೊ ಅಂತವರಿಗೆ ಇಲ್ಲಿ ಟ್ರೈನಿಂಗ್ ಅನ್ನ ಕೊಟ್ಟು ಸೊ ಅಲ್ಲಿ ಅವರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದೆ. ಈ ಒಂದು ಟ್ರೈನಿಂಗ್ ಅನ್ನ ಉಚಿತವಾಗಿನೇ ಕೊಡ್ತಾ ಇದೆ. ಹಾಗಾದ್ರೆ ಯಾವುದರ ಬಗ್ಗೆ ಇಲ್ಲಿ ಟ್ರೈನಿಂಗ್ ಸಿಗುತ್ತೆ, ಯಾವೆಲ್ಲ ಕೋರ್ಸಸ್ ಇದಾವೆ, ಎಲಿಜಿಬಿಲಿಟಿ ಏನು, ಅಪ್ಲೈ ಮಾಡೋದು ಹೇಗೆ, ಮತ್ತೆ ಡಾಕ್ಯುಮೆಂಟ್ಸ್ ಗಳು ಏನೇನ್ ಬೇಕಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಎಲ್ರಿಗೂ ನಮಸ್ಕಾರ, ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ನಮ್ಮ ಚಾನೆಲ್ ಅಲ್ಲಿ ಪಡಿಬೇಕು ಅಂತಂದ್ರೆ ಉಚಿತವಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ನೋಡೋಣ. ಸೊ ಈ ಒಂದು ಟ್ರೈನಿಂಗ್ ಅಲ್ಲಿ ಯಾವ್ಯಾವೆಲ್ಲ ಕೋರ್ಸಸ್ ಇರುತ್ತೆ, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಿಗೆಲ್ಲ ಈ ಒಂದು ಟ್ರೈನಿಂಗ್ ಸಿಗುತ್ತೆ, ಸೊ ಎಲ್ಲಾ ಕೆಟಗರಿಯವ್ರಿಗೂ ಸಿಗುತ್ತಾ ಅನ್ನೋದನ್ನ ಇವಾಗ ನೋಡೋಣ. ಸೊ ನೀವು ಇಲ್ಲಿ ಮೊದಲನೇದಾಗಿ ನೋಡ್ತಿರ್ಬೋದು, ಆಲ್ ಟ್ರೈನಿಂಗ್ ಆರ್ ಫ್ರೀ, ಅಂದ್ರೆ ಟ್ರೈನಿಂಗ್ ಉಚಿತವಾಗಿರುತ್ತೆ. ಫಾರ್ ವುಮೆನ್ ಅಂದ್ರೆ ಮಹಿಳೆಯರಲ್ಲಿ ಜನರಲ್ ಆಗಿರ್ಬೋದು, ಎಸ್ ಸಿ ಎಸ್ ಟಿ ಆಗಿರ್ಬೋದು, ಅಥವಾ ಎಸ್ ಟಿ ಕ್ಯಾಟಗರಿ ಆಗಿರ್ಬೋದು, ಒ ಬಿ ಸಿ ಕ್ಯಾಟಗರಿ ಆಗಿರ್ಬೋದು, ಅಥವಾ ಇ ಡಬ್ಲ್ಯೂ ಎಸ್ ಅಂದ್ರೆ ಎಕನಾಮಿಕಲಿ ವೀಕ್ಲಿ ಸೆಕ್ಷನ್ ಇರ್ತಾರಲ್ಲ, ಅಂದ್ರೆ ಆರ್ಥಿಕವಾಗಿ ಯಾರು ಹಿಂದೆ ಉಳಿದಿರ್ತಾರೆ, ಸೊ ಅಂತಹ ಮಹಿಳೆಯರು. ಒಟ್ಟಾರೆ ಹೇಳ್ಬೇಕಂದ್ರೆ ಎಲ್ಲಾ ರೀತಿಯಾದಂತಹ ಮಹಿಳೆಯರಿಗೂ ಕೂಡ ಇಲ್ಲಿ ಟ್ರೈನಿಂಗ್ ಸಿಗುತ್ತೆ. ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರ್ಬೇಕು ಅಷ್ಟೇ. ಇಲ್ಲಿ ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಏನು ಇಲ್ಲ, ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದೆ ಆಗಿದ್ರೆ ಎಷ್ಟು ವರ್ಷದ ವಯಸ್ಸಿನವರು ಕೂಡ ಈ ಒಂದು ಟ್ರೈನಿಂಗ್ ಅನ್ನ ಪಡಿಬಹುದು. ಸೊ ಇಲ್ಲಿ ಆ ಟೋಟಲ್ ಆಗಿ ಹೇಳ್ಬೇಕು ಅಂತಂದ್ರೆ ಎಲ್ಲಾ ಕ್ಯಾಟಗರಿ ಮಹಿಳೆಯರು ಕೂಡ ಉಚಿತವಾಗಿ ಟ್ರೈನಿಂಗ್ ಅನ್ನ ಪಡಿಬಹುದು. ಪುರುಷರಲ್ಲಿ ಅಂದ್ರೆ ಮೆನ್ ಅಲ್ಲಿ ನೋಡೋದಾದ್ರೆ ಎಸ್ ಸಿ ಎಸ್ ಟಿ ಕ್ಯಾಟಗರಿಯವರು ಈ ಒಂದು ಟ್ರೈನಿಂಗ್ ಅನ್ನ ಪಡ್ಕೋಬಹುದು, ಮತ್ತೆ ಎಸ್ ಟಿ ಕ್ಯಾಟಗರಿಯವರು ಈ ಒಂದು ಟ್ರೈನಿಂಗ್ ಅನ್ನ ಪಡ್ಕೋಬಹುದು, ಒ ಬಿ ಸಿ ಕ್ಯಾಟಗರಿಯವರು ಈ ಒಂದು ಟ್ರೈನಿಂಗ್ ಅನ್ನ ಪಡ್ಕೋಬಹುದು. ಅದರ ಜೊತೆಯಲ್ಲಿ ಇ ಡಬ್ಲ್ಯೂ ಎಸ್ ಅಂದ್ರೆ ಎಕನಾಮಿಕಲಿ ವೀಕ್ಲಿ ಸೆಕ್ಷನ್ ಕ್ಯಾಂಡಿಡೇಟ್ಸ್ ಯಾರಿರ್ತಾರೆ, ಸೊ ಅಭ್ಯರ್ಥಿಗಳು ಯಾರಿರ್ತಾರೆ, ಸೊ ಎಸ್ ಸಿ ಮೆನ್ ಅಲ್ಲಿ ಪುರುಷರಲ್ಲಿ ಬಂದ್ರೆ ಎಸ್ ಸಿ ಎಸ್ ಟಿ ಹಾಗೇನೆ ಒ ಬಿ ಸಿ ಮತ್ತೆ ಇ ಡಬ್ಲ್ಯೂ ಎಸ್ ಅಂದ್ರೆ ಎಕನಾಮಿಕಲಿ ವೀಕ್ಲಿ ಸೆಕ್ಷನ್, ಸೊ ಈ ಕ್ಯಾಟಗರಿ ಅವರು ಈ ಒಂದು ಟ್ರೈನಿಂಗ್ ಅನ್ನು ಉಚಿತವಾಗಿ ಪಡ್ಕೋಬಹುದು. ಪುರುಷರು ಅಂದ್ರೆ ಮೆನ್ಸ್ ಅಲ್ಲಿ ಸೊ ಜನರಲ್ ಕ್ಯಾಟಗರಿ ಅವರು ಬಿಟ್ಟು ಉಳಿದಂತಹ ಎಲ್ಲಾ ಕ್ಯಾಟಗರಿ ಅವರು ಕೂಡ ಈ ಒಂದು ಟ್ರೈನಿಂಗ್ ಅನ್ನು ಉಚಿತವಾಗಿ ಪಡ್ಕೋಬಹುದು. ಆದ್ರೆ ಮಹಿಳೆಯರಲ್ಲಿ ಬಂದ್ರೆ so general S C S T O B C ಮತ್ತೆ ಇ ಡಬ್ಲ್ಯೂ ಎಸ್ ಈ ಎಲ್ಲಾ ಕ್ಯಾಟಗರಿ ಅವರು ಕೂಡ ಅಂದ್ರೆ ಮಹಿಳೆಯರು ಎಲ್ಲಾರು ಕೂಡ ಸೊ ಈ ಒಂದು ಟ್ರೈನಿಂಗ್ ಅನ್ನ ಪಡ್ಕೋಬಹುದು. ಆದ್ರೆ ಹದಿನೆಂಟು ವರ್ಷ ಇಬ್ಬರಿಗೂ ಕೂಡ ಕಂಪ್ಲೀಟ್ ಆಗಿರ್ಬೇಕು. ಅಂದ್ರೆ ಅದು ಪುರುಷ ಆಗಿರ್ಬೋದು ಅಥವಾ ಮಹಿಳೆ ಆಗಿರ್ಬೋದು, ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದ್ರೆ ಈ ಒಂದು ಟ್ರೈನ್ ಟ್ರೈನಿಂಗ್ ಅನ್ನ ಪಡ್ಕೊಳ್ಳೋದಕ್ಕೆ ಅರ್ಹರಾಗಿರ್ತಾರೆ. ಹಾಗಾದ್ರೆ ಯಾವುದೆಲ್ಲ ಇಲ್ಲಿ ಕೋರ್ಸಸ್ ಇರುತ್ತೆ, ಯಾವುದರ ಬಗ್ಗೆ ಇಲ್ಲಿ ಟ್ರೈನಿಂಗ್ ಕೊಡ್ತಾರೆ ಅಂತ ನೋಡೋದಾದ್ರೆ so S C S T ಹಾಗೇನೆ ಒ ಬಿ ಸಿ ಮತ್ತೆ E W S economically weakly section ಹಾಗೇನೆ ಆ ವುಮೆನ್ ಅಂದ್ರೆ ಇಷ್ಟು ಜನರಿಗೆ ಒಂದು ಐದು ರೀತಿಯಾದಂತಹ ಕೋರ್ಸಸ್ ಇದಾವೆ. ಸೊ ಇದರ ಬಗ್ಗೆ ನಿಮ್ಗೆ ಟ್ರೈನಿಂಗ್ ಕೊಡ್ತಾರೆ. ಅದರಲ್ಲಿ ಮೊದಲನೇದಾಗಿ ಗ್ರಾಫಿಕ್ ಡಿಸೈನಿಂಗ್, ನೀವು ಇಲ್ಲಿ ನೋಡ್ತಿರ್ಬೋದು graphic and web designer assistant ಅಂತ ನೀವು ನೋಡ್ತಿರ್ಬೋದು, ಗ್ರಾಫಿಕ್ಸ್ ಅಂಡ್ ವೆಬ್ ಡಿಸೈನರ್. ಇನ್ನು ಎರಡನೇದಾಗಿ ಜೂನಿಯರ್ ವೆಬ್ ಡಿಸೈನರ್, ಇದು ಇದ್ರ ಬಗ್ಗೆ ನಿಮ್ಗೆ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಇನ್ನು ಮೂರನೇ ಕೋರ್ಸ್ ಬಂದ್ಬಿಟ್ಟು ಅಸಿಸ್ಟೆಂಟ್ ಡೈರೆಕ್ಟರ್, ಅಂದ್ರೆ ಮೂವಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಿಮ್ಗೆ ಇಲ್ಲಿ ಟ್ರೈನಿಂಗ್ ಅನ್ನ ಕೊಡ್ತಾರೆ. ನೆಕ್ಸ್ಟ್ ನಾಲ್ಕನೇದಾಗಿ three D animated animation assistant, ಅಲ್ಲಿ ತ್ರೀ ಡಿ ಅನಿಮೇಷನ್ ಅಸಿಸ್ಟೆಂಟ್ ಇದ್ರ ಬಗ್ಗೆ ನಿಮ್ಗೆ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಇನ್ನು ನಾಲ್ಕು ಐದನೇ ಕೋರ್ಸ್ ಬಂದ್ಬಿಟ್ಟು ತ್ರೀ ಡಿ ಪ್ರಿಂಟಿಂಗ್ ಬಗ್ಗೆ ನಿಮ್ಗೆ ಈ ಒಂದು ಕೋರ್ಸ್ ಇರುತ್ತೆ, ಇದ್ರ ಬಗ್ಗೆ ಕೂಡ ನಿಮ್ಗೆ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಸೊ ಇದಿಷ್ಟು S C S T O B C ಮತ್ತೆ ಇ ಡಬ್ಲ್ಯೂ ಎಸ್ ಮತ್ತೆ ವುಮೆನ್ ಅಂದ್ರೆ ಮಹಿಳೆಯರಿಗೆ. ಸೊ ಎಲ್ಲಾ ಕ್ಯಾಟಗರಿಯವರು ಈ ಒಂದು ಐದು ಕೋರ್ಸಸ್ ಟ್ರೈನಿಂಗ್ ಅನ್ನ ಫ್ರೀಯಾಗಿ ಪಡ್ಕೋಬಹುದು. ಇನ್ನು next S C S T ಅವರಿಗೆ ಅಂತಾನೆ ಇನ್ನು ಮೂರು ರೀತಿಯಾದಂತಹ ಕೋರ್ಸ್ ಇದೆ. ಸೊ ಇದು ಎಸ್ ಸಿ ಎಸ್ ಟಿ ಅವ್ರಿಗೆ ಎಸ್ ಸಿ ಎಸ್ ಟಿ ಅವ್ರಿಗೆ ಮಾತ್ರ ಇಲ್ಲಿ ಫ್ರೀಯಾಗಿ ಟ್ರೈನಿಂಗ್ ಕೊಡ್ತಾರೆ. ಸೊ ಅದು ಯಾವ್ದ್ಯಾವ್ದು ಅಂತ ನೋಡೋದಾದ್ರೆ ಎಚ್ ಎಚ್ ಪಿ ಟೆಕ್ನಿಷಿಯನ್ ಅಂದ್ರೆ ಹ್ಯಾಂಡ್ಸ್ ಹೆಡ್ಜ್ ಪ್ರಾಡಕ್ಟ್ಸ್ ಅಂತ. ಸೊ ಇದ್ರ ಬಗ್ಗೆ ನಿಮ್ಗೆ ಇಲ್ಲಿ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಹ್ಯಾಂಡ್ ಹೆಡ್ಸ್ ಪ್ರಾಜೆಕ್ಟ್ ಪ್ರಾಡಕ್ಟ್ಸ್ ಅಂತಂದ್ರೆ ಇಲ್ಲಿ ನಿಮ್ಗೆ ಮೊಬೈಲ್, ಟ್ಯಾಬ್ಲೆಟ್, ಸೊ ಈ ರೀತಿಯಾಗಿರುವಂತಹ ಇಕ್ವಿಪ್ಮೆಂಟ್ ಏನಿದೆ ಇದರ ರಿಪೇರಿ, ಸೊ ರಿಪೇರಿ ಮಾಡೋದು ಹೇಗೆ ಅಂದ್ರೆ ದುರಸ್ತಿ ಮಾಡೋದು ಹೇಗೆ ಅನ್ನುವಂತಹ ಟ್ರೈನಿಂಗ್ ಅನ್ನ ಕೊಡ್ತಾರೆ. So next P L C ಅಂತಂದ್ರೆ ಪ್ರೋಗ್ರಾಮೇಬಲ್ ಲಾಜಿಕ್ ಕಂಟ್ರೋಲರ್ ಅಂತ. ಸೊ ಈ ಪ್ರೋಗ್ರಾಮೇಬಲ್ ಲಾಜಿಕ್ ಕಂಟ್ರೋಲರ್ ಎಲ್ಲಿ ಯೂಸ್ ಆಗುತ್ತೆ ಅಂತಂದ್ರೆ ಮ್ಯಾನುಫ್ಯಾಕ್ಚರ್ ಇಂಡಸ್ಟ್ರಿಯಲ್ಲಿ ಯೂಸ್ ಆಗುತ್ತೆ. ಅಂದ್ರೆ ರೋಬೋಟಿಕ್ ಡಿವೈಸಸ್ ಆಗಿರ್ಬೋದು ಅಥವಾ ಆ ಇಂಡಸ್ಟ್ರಿಯಲ್ ಇಕ್ವಿಪ್ಮೆಂಟ್ ಇರುತ್ತಲ್ಲ, ಸೊ ಅಲ್ಲಿ ಇದನ್ನ ಯೂಸ್ ಮಾಡ್ತಾರೆ.
ಇನ್ಸ್ಟ್ರಕ್ಷನ್ ಕೊಡೋದಕ್ಕೆ. ಸೊ ಒಂದು ಮಷಿನ್ಸ್ ಆಗಿರ್ಬೋದು ಅಥವಾ ರೋಬೋಟಿಕ್ಸ್ ಆಗಿರ್ಬೋದು, ಸೊ ಅದಕ್ಕೆ ಇನ್ಸ್ಟ್ರಕ್ಷನ್ ಕೊಡೋದಕ್ಕೆ ಸೊ ಇವತ್ತು ಪಿ ಎಲ್ ಸಿ ಪ್ರೋಗ್ರಾಮಿಂಗ್ ಅನ್ನ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ನೋಡೋದಾದ್ರೆ ಕಂಪ್ಯೂಟರ್ ಹಾರ್ಡ್ವೇರ್ ಹಾಗೇನೆ ನೆಟ್ವರ್ಕಿಂಗ್ ನೆಟ್ವರ್ಕಿಂಗ್ ಬಗ್ಗೆ ನಿಮ್ಗೆ ಟ್ರೈನಿಂಗ್ ಕೊಡ್ತಾರೆ. ಅದರಲ್ಲೂ ಕೂಡ ಸಾಕಷ್ಟು ಜಾಬ್ ಜಾಬ್ಗಳು ಇದಾವೆ. ಸೊ ಇಷ್ಟು ಟ್ರೈನಿಂಗ್ ಏನು ಕೋರ್ಸಸ್ ಇದಾವೆ ನಿಮ್ಗೆ ಪ್ರೊವೈಡ್ ಮಾಡ್ತಾರೆ. ಸೊ ಈ ಐದು ಕೋರ್ಸ್ಗಳು S C S T O B C ಹಾಗೆ ಇ ಡಬ್ಲ್ಯೂ ಸೆಕ್ಷನ್ ಹಾಗೇನೆ ವುಮೆನ್ ಮಹಿಳೆಯರಿಗೆ ಕೊಡ್ತಾರೆ. ಈ ಎರಡು ಈ ಮೂರು ಕೋರ್ಸ್ಗಳು ಏನಿದೆ ಇದು ಎಸ್ ಸಿ ಎಸ್ ಟಿ ಅವರಿಗೆ ಮಾತ್ರ ಸಿಗುವಂತದ್ದು. ಸೊ ನಿಮ್ಗೆ ಯಾವ್ದ್ರಲ್ಲಿ ಆಸಕ್ತಿ ಇದೆ ಅಥವಾ ನೀವು ಯಾವ್ದ್ರಲ್ಲಿ ಇದನ್ನ ಕಲಿಬಹುದು ಅನ್ನುವಂತ ಕಾನ್ಫಿಡೆನ್ಸ್ ಬರುತ್ತೆ. ಸೊ ಆ ಒಂದು ಟ್ರೈನಿಂಗ್ ಅನ್ನ ತಗೊಂಡು ಸೊ ಸಾರಿ ಆ ಒಂದು ಕೋರ್ಸ್ ಅನ್ನ ನೀವು ಸೆಲೆಕ್ಷನ್ ಮಾಡ್ಕೊಂಡು ನೀವು ಅದ್ರ ಬಗ್ಗೆ ಟ್ರೈನಿಂಗ್ ತಗೋಬಹುದು. ಅಲ್ಲಿ ನಿಮ್ಗೆ ನಿಮ್ಗೆ ಸಕ್ಸಸ್ಫುಲ್ ಆಗಿ ನೀವು ಆ ಒಂದು ಟ್ರೈನಿಂಗ್ ಅನ್ನ ಕಂಪ್ಲೀಟ್ ಮಾಡಿದ್ರೆ ನಿಮ್ಗೆ ಉದ್ಯೋಗ ಸಿಗುವಂತಹ ಒಂದು ಸಾಧ್ಯತೆನೂ ಕೂಡ ಇರುತ್ತೆ. ಸ್ಕಿಲ್ಸ್ ಇಲ್ಲ ಅಂತಂದ್ರೆ ಇಲ್ಲಿ ಉದ್ಯೋಗ ಸಿಗೋದು ಕಷ್ಟ. ಸೊ ಹಾಗಾಗಿ ಸ್ಕಿಲ್ಸ್ ಅನ್ನ ಕಲ್ತ್ಕೊಂಡು ಸೊ ನೀವು ಉದ್ಯೋಗವನ್ನ ಪಡ್ಕೊಂಡ್ರೆ ನೀವು ಆ ನಿಮ್ಮ ಒಂದು ಕೆರಿಯರ್ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಇಲ್ಲಿ ಏನ್ ಇಷ್ಟು ಕೋರ್ಸಸ್ ಇದಾವೆ, ಇದು ಟ್ರೆಂಡಿಂಗ್ ನಲ್ಲಿರುವಂತಹ ಕೋರ್ಸಸ್ ಹಾಗೇನೆ ಟ್ರೆಂಡಿಂಗ್ ನಲ್ಲಿರುವಂತಹ ಜಾಬ್ಗಳು. ಸೊ ಇವನ್ನ ಕಲಿತ್ರೆ ನಿಮ್ಗೆ ಹೆಚ್ಚಿನ ಜಾಬ್ಗಳು ಸಿಗುವಂತಹ ಅವಕಾಶ ಇರುತ್ತೆ, ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇವೆಲ್ಲ ಒಂದು ಟ್ರೆಂಡಿಂಗ್ ನಲ್ಲಿರುವಂತಹ ಕೋರ್ಸಸ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಈ ಟ್ರೈನಿಂಗ್ ಅನ್ನ ಪಡಿಬೇಕು ಅಂತಂದ್ರೆ ಅಥವಾ ಇಲ್ಲಿರುವಂತಹ ಯಾವುದೋ ಒಂದು ಕೋರ್ಸ್ ಅನ್ನ ನಾವು ಟ್ರೈನಿಂಗ್ ಅನ್ನ ಪಡಿಬೇಕು ಅಂತಂದ್ರೆ ಏನೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಆಗಿರ್ಬೇಕು ಅಂದ್ರೆ ಎಲ್ಲಿವರೆಗೂ ಓದಿರಬೇಕಾಗುತ್ತೆ, ಹಾಗೇನೆ ಎಷ್ಟು ಗಂಟೆ ಇಲ್ಲಿ ಟ್ರೈನಿಂಗ್ ಇರುತ್ತೆ ಅನ್ನೋದನ್ನ ಹೋಗೋಣ. ಸೊ ಮೊದಲನೇದಾಗಿ ಗ್ರಾಫಿಕ್ಸ್ ಅಂಡ್ ವೆಬ್ ಡಿಸೈನರ್ ಅಸಿಸ್ಟೆಂಟ್ಗೆ ಇಲ್ಲಿ ಸಿಕ್ಸ್ ಹಂಡ್ರೆಡ್ ಅವರ್ಸ್ ಅಂದ್ರೆ ಆರ್ನೂರು ಗಂಟೆ ಇಲ್ಲಿ ಟ್ರೈನಿಂಗ್ ಇರುತ್ತೆ. ಹಾಗೇನೆ ಇದಕ್ಕೆ ಪಿ ಯು ಸಿ ಅಥವಾ ಟ್ವೆಲ್ತ್ ಆಗಿದ್ರೆ ಸಾಕು, ಅಂದ್ರೆ second P C level ಅಲ್ಲಿ ನೀವು ಯಾವುದು ಎಜುಕೇಶನ್ ಮಾಡಿದ್ರು ಕೂಡ ನಡೆಯುತ್ತೆ. ಸೊ ನೆಕ್ಸ್ಟ್ ಸೊ ಇಲ್ಲಿ ಜೂನಿಯರ್ ವೆಬ್ ಡಿಸೈನರ್ ಇದಕ್ಕೂ ಕೂಡ ತ್ರೀ ನೈಂಟಿ ಅವರ್ಸ್ ಟ್ರೈನಿಂಗ್ ಇರುತ್ತೆ. ಅಂದ್ರೆ ಮುನ್ನೂರ ತೊಂಬತ್ತು ಗಂಟೆಗಳ ಕಾಲ ಇದಕ್ಕೆ ಟ್ರೈನಿಂಗ್ ಇರುತ್ತೆ. ಅಂದ್ರೆ ಕಂಟಿನ್ಯೂಸ್ ಆಗಿ ಅಲ್ಲ, ದಿನಕ್ಕೆ ಇಷ್ಟ ಅವರ್ ಅಂತ ಕ್ಲಾಸ್ ಇರುತ್ತೆ ಅಥವಾ ಟ್ರೈನಿಂಗ್ ಇರುತ್ತೆ. ಸೊ ನೀವು ಅಲ್ಲಿ ಹೋಗಿ ಟ್ರೈನಿಂಗ್ ಅನ್ನ ಪಡ್ಕೋಬೇಕಾಗುತ್ತೆ. ಆ ತ್ರೀ ನೈಂಟಿ ಅವರ್ಸ್ ಹೇಳ್ತಾರೆ, ಕಂಟಿನ್ಯೂಸ್ ಆಗಿ ಇರುತ್ತೆ ಅಂತ ಕೆಲವರು ಕನ್ಫ್ಯೂಸ್ ಆಗ್ಬೋದು. ಸೊ ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ದಿನಕ್ಕೆ ಇಷ್ಟ ಅವರ್ ಅಂತ ಇಲ್ಲಿ ಟ್ರೈನಿಂಗ್ ಇರುತ್ತೆ. ಸೊ ಟೋಟಲ್ ಆಗಿ ಇಲ್ಲಿ ಹೇಳ್ತಿರುವಂತದ್ದು ತ್ರೀ ನೈಂಟಿ ಅವರ್ಸ್ ಇಲ್ಲಿ ಟ್ರೈನಿಂಗ್ ಇರುತ್ತೆ ಅಂತ. ಸೊ ಇದಕ್ಕೆ ಪಿ ಯು ಸಿ ಅಥವಾ ಟ್ವೆಲ್ತ್ ಲೆವೆಲ್ ಯಾವ್ದಾದ್ರು ಎಜುಕೇಶನ್ ನಡೆಯುತ್ತೆ, ಸೆಕೆಂಡ್ ಪಿ ಯು ಸಿ ಅಥವಾ ಅದಕ್ಕೆ ಈಕ್ವಲೆಂಟ್ ಆಗಿರುವಂತ ಯಾವುದೇ ಎಜುಕೇಶನ್ ಆಗಿದ್ರು ನಡೆಯುತ್ತೆ. ಸೊ ಇದಕ್ಕೂ ಇನ್ನು ನೆಕ್ಸ್ಟ್ ಮೂರನೇದಕ್ಕೆ assistant director, movie assistant director ಕೋರ್ಸ್ಗೆ ಏನೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಆಗಿರ್ಬೇಕು ಅಂತ ನೋಡೋದಾದ್ರೆ ಇದು ಕೂಡ ಪಿ ಯು ಸಿ ಲೆವೆಲ್ ಅಲ್ಲಿ, ಸೆಕೆಂಡ್ ಪಿ ಯು ಸಿ level ಅಲ್ಲಿ ಸೊ ಯಾವ್ದಿದ್ರು ಕೂಡ ನಿಮ್ಗೆ ಇಲ್ಲಿ ಆ ಯಾವುದೇ ಎಜುಕೇಶನ್ ಇದ್ರು ಕೂಡ ಆಗುತ್ತೆ. ಇಲ್ಲಿ ಸಿಕ್ಸ್ ಹಂಡ್ರೆಡ್ ಅವರ್ಸ್ ಇದಕ್ಕೂ ಕೂಡ ಸಿಕ್ಸ್ ಹಂಡ್ರೆಡ್ ಅವರ್ಸ್ ಇಲ್ಲಿ ಟ್ರೈನಿಂಗ್ ಇರುತ್ತೆ, ಅಂದ್ರೆ ಆರ್ನೂರು ಗಂಟೆ ಇಲ್ಲಿ ಟ್ರೈನಿಂಗ್ ಇರುತ್ತೆ. Next three D animated assistant, so ಇದಕ್ಕೂ ಕೂಡ ಸಿಕ್ಸ್ ಹಂಡ್ರೆಡ್ ಅವರ್ಸ್ ಇಲ್ಲಿ ಟ್ರೈನಿಂಗ್ ಇರುತ್ತೆ. ಹಾಗೇನೆ tenth plus P U C ಆಗಿರ್ಬೇಕು, ಅಂದ್ರೆ ಟೆಂತ್ ಪ್ಲಸ್ ಟ್ವೆಲ್ತ್ ಆಗಿರ್ಬೇಕಾಗುತ್ತೆ. ನೆಕ್ಸ್ಟ್ ಐದನೇದಾಗಿ ನೋಡೋದಾದ್ರೆ ತ್ರೀ ಡಿ ಪ್ರಿಂಟಿಂಗ್ ಕೋರ್ಸ್ಗೆ ನೈಂಟಿ ಸಿಕ್ಸ್ ಅವರ್ಸ್ ಅಂದ್ರೆ ತೊಂಬತ್ತಾರು ಗಂಟೆ ಇಲ್ಲಿ ಟ್ರೈನಿಂಗ್ ಇರುತ್ತೆ. ಹಾಗೆ ಇದಕ್ಕೂ ಕೂಡ tenth plus P U C ಆಗಿರ್ಬೇಕು, ಅಂದ್ರೆ ಟೆಂತ್ ಪ್ಲಸ್ ಟ್ವೆಲ್ತ್ ಆಗಿರ್ಬೇಕಾಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ S C S T category ಅವರಿಗೆ ಇಲ್ಲಿ ಮೂರ್ ಮೂರ್ ಕೋರ್ಸ್ ಇದೆ. ಸೊ ಇದಕ್ಕೆ ಎಷ್ಟು ಅವರ್ ಟ್ರೈನಿಂಗ್ ಇರುತ್ತೆ ಮತ್ತೆ ಏನೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಇರಬೇಕಾಗುತ್ತೆ ಅಂತ ನೋಡೋದಾದ್ರೆ, ಸೊ ಮೊದಲನೇದಾಗಿ ಎಚ್ ಎಚ್ ಪಿ ಟೆಕ್ನಿಷಿಯನ್ಗೆ ಫೋರ್ ಏಯ್ಟಿ ಅವರ್ಸ್ ಅಂದ್ರೆ ನಾನೂರ ಎಂಬತ್ತು ಗಂಟೆ ಟ್ರೈನಿಂಗ್ ಇರುತ್ತೆ. Tenth plus P U C ಆಗಿರ್ಬೇಕು. ನೆಕ್ಸ್ಟ್ ಪಿ ಎಲ್ ಸಿ ಪ್ರೋಗ್ರಾಮಿಂಗ್ಗೆ ಪಿ ಎಲ್ ಸಿ ಪ್ರೋಗ್ರಾಮಿಂಗ್ಗೆ ಕೂಡ ನೈಂಟಿ ಸಿಕ್ಸ್ ಅವರ್ಸ್ ಇಲ್ಲಿ ಟ್ರೈನಿಂಗ್ ಇರುತ್ತೆ. ಇದಕ್ಕೂ ಕೂಡ ಟೆಂತ್ ಪ್ಲಸ್ ಟ್ವೆಲ್ತ್ ಆಗಿರ್ಬೇಕಾಗುತ್ತೆ. Next computer hardware and networking ಕೋರ್ಸ್ಗೆ ನೈಂಟಿ ಸಿಕ್ಸ್ ಅವರ್ಸ್ ಇಲ್ಲಿ ಟ್ರೈನಿಂಗ್ ಇರುತ್ತೆ. ಹಾಗೇನೆ ಇದಕ್ಕೆ ಟೆಂತ್ ಆಗಿದ್ರೆ ಸಾಕು. ಈ ಒಂದು ಕಂಪ್ಯೂಟರ್ ಮತ್ತೆ ಹಾರ್ಡ್ವೇರ್ ನೆಟ್ವರ್ಕಿಂಗ್ ಕೋರ್ಸ್ಗೆ ಟೆಂತ್ ಆಗಿದ್ರೆ ಸಾಕು, ಈ ಒಂದು ಕೋರ್ಸ್ ಅನ್ನ ಮಾಡಬಹುದು. ಸೊ ಇವಾಗ ಕೋರ್ಸಸ್ ಬಗ್ಗೆ ಗೊತ್ತಾಯ್ತು, ಟ್ರೈನಿಂಗ್ ಪೀರಿಯಡ್ ಬಗ್ಗೆ ಗೊತ್ತಾಯ್ತು, ಹಾಗೇನೆ ಎಜುಕೇಶನ್ ಕ್ವಾಲಿಫಿಕೇಶನ್ ಬಗ್ಗೆ ಗೊತ್ತಾಯ್ತು. ಇವಾಗ ಎಲಿಜಿಬಿಲಿಟಿ ನೋಡೋದಾದ್ರೆ ನಿಮ್ಗೆ ಯಾವಾಗಲೇ ಹೇಳ್ದಂಗೆ ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗಿರ್ಬೇಕು. ಸೊ ಅದಕ್ಕಿಂತ ಜಾಸ್ತಿ ಎಷ್ಟಿದ್ರು ನಡೆಯುತ್ತೆ, ಮ್ಯಾಕ್ಸಿಮಮ್ ಏಜ್ ಲಿಮಿಟ್ ಇಲ್ಲ. ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದ್ರೆ ಸಾಕು, ಈ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಅನ್ನ ಪಡ್ಕೋಬಹುದು. ಹಾಗೇನೆ S C S T, O B C, E W S ಹಾಗೇನೆ ಮಹಿಳೆಯರು ಈ ಒಂದು ಟ್ರೈನಿಂಗ್ ಅನ್ನ ಪಡ್ಕೋಬಹುದು. So next training training should be Indian citizen, ಅಂದ್ರೆ ಭಾರತದ ನಾಗರಿಕರಾಗಿರ್ಬೇಕು ಅವರು. ಸೊ ಓಕೆನಾ. ನೆಕ್ಸ್ಟ್ ಕ್ವಾಲಿಫಿಕೇಶನ್, ಎಜುಕೇಶನ್ ಕ್ವಾಲಿಫಿಕೇಶನ್ ನಿಮ್ಗೆ ಹೇಳಿದೆ. ನೆಕ್ಸ್ಟ್ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಏನೇನ್ ಬೇಕಾಗುತ್ತೆ ಅಂತ ನೋಡೋದಾದ್ರೆ ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, ಮಾರ್ಕ್ಸ್ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ, ಅದು ಟೆಂತ್ ಅಥವಾ ಟ್ವೆಲ್ತ್ ಅಥವಾ ಡಿಪ್ಲೊಮಾ ಅಥವಾ ಗ್ರಾಜುಯೇಷನ್, ನೀವು ಹೈಯರ್ ಎಜುಕೇಶನ್ ಯಾವ್ದು ಮಾಡ್ತೀರಾ ಅದು ಅದು ಬೇಕಾಗುತ್ತೆ. ಸೊ ನೆಕ್ಸ್ಟ್ ಮೂರನೇದಾಗಿ ಏಜ್ ಪ್ರೂಫ್ ಬೇಕಾಗುತ್ತೆ. ನಿಮ್ಮ ಒಂದು ಬರ್ತ್ ಸರ್ಟಿಫಿಕೇಟ್ ಕೊಡ್ಬೋದು ಏಜ್ ಪ್ರೂಫ್ಗೆ, ಅಥವಾ ಸ್ಕೂಲ್ ಲೀವಿಂಗ್ ಸರ್ಟಿಫಿಕೇಟ್ ಕೊಡ್ಬೋದು, ಅಥವಾ ಪ್ಯಾನ್ ಕಾರ್ಡ್ ಕೊಡ್ಬೋದು, ಅಥವಾ voter I D, driving licence ಅಥವಾ ಪಾಸ್ಪೋರ್ಟ್, ಈ ಒಂದು ಆ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಏಜ್ ಪ್ರೂಫ್ ಆಗಿ ಕೊಡ್ಬೋದು. Next government issued identity card, Aadhaar card, voter I D, driving licence, passport ಇದನ್ನ ನೀವು ಕೊಡ್ಬೋದು. ಅಥವಾ ನೆಕ್ಸ್ಟ್ ನೆಕ್ಸ್ಟ್ ಏನ್ ಬೇಕಾಗುತ್ತೆ ನೋಡೋದಾದ್ರೆ caste certificate, only S C S T and O B C category ಅವರು ಕ್ಯಾಸ್ಟ್ ಸರ್ಟಿಫಿಕೇಟ್ ಸರ್ಟಿಫಿಕೇಟ್ ಅನ್ನು ಕೊಡಬೇಕಾಗುತ್ತೆ, ಎಸ್ ಸಿ ಎಸ್ ಟಿ ಹಾಗೆಯೇ ಒ ಬಿ ಸಿ ಕ್ಯಾಟಗರಿ ಅವರು. Next E W S certificate ಬೇಕಾಗುತ್ತೆ, ಅಂದ್ರೆ ಎಕನಾಮಿಕಲಿ ವೀಕ್ಲಿ ಸೆಕ್ಷನ್ ಯಾರಿದ್ದಾರೆ ಅವರು ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಕೊಡಬೇಕಾಗುತ್ತೆ, only for general category with and income below eight lakhs, ಅಂದ್ರೆ ಎಂಟು ಲಕ್ಷಕ್ಕಿಂತ ಕಡಿಮೆ ವಾರ್ಷಿಕ ಆದಾಯ ಯಾರಿರ್ತಾರೆ ಜನರಲ್ ಕ್ಯಾಟಗರಿ ಅವರು, ಅವ್ರು ಮಾತ್ರ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಅನ್ನ ಕೊಡಬೇಕು. ನೆಕ್ಸ್ಟ್ ಈ ಒಂದು ಟ್ರೈನಿಂಗ್ ಅನ್ನ ಕಂಪ್ಲೀಟ್ ಮಾಡಿದ ಮೇಲೆ, ಸಕ್ಸಸ್ಫುಲಿ ಆಗಿ ಟ್ರೈನಿಂಗ್ ಅನ್ನ ಕಂಪ್ಲೀಟ್ ಮಾಡಿದ ಮೇಲೆ ಇಲ್ಲಿ ನಿಮ್ಗೆ ಕೋರ್ಸ್ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ, ಅಂದ್ರೆ ಗವರ್ನಮೆಂಟ್ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ನೀವು ಯಾವ ಒಂದು ಕೋರ್ಸ್ ಅನ್ನ ಮಾಡ್ತೀರಾ ಅದರ ಮೇಲೆ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ, ಗವರ್ನಮೆಂಟ್ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ ಸಕ್ಸಸ್ಫುಲಿ ಆಗಿ ಕಂಪ್ಲೀಟ್ ಮಾಡಿದ್ಮೇಲೆ. ನೆಕ್ಸ್ಟ್ ಇದರ ಬಗ್ಗೆ ಏನೇ ಡೌಟ್ಸ್ ಇದ್ರು ಅಥವಾ ಇನ್ಫಾರ್ಮೇಶನ್ ಬೇಕು, ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಇಲ್ಲಿ ಹೆಲ್ಪ್ ಲೈನ್ ಕೂಡ ಇರುವಂತದ್ದು ಅಥವಾ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಇರುವಂತದ್ದು. ಕಾಲ್ ಅಥವಾ ನೀವು ವಾಟ್ಸ್ಆಪ್ ಕೂಡ ಮಾಡಬಹುದು. ನೀವು ಇಲ್ಲಿ ನೋಡ್ತಿರ್ಬೋದು,
ನೀವು ಇಲ್ಲಿ ನೋಡ್ತಿರ್ಬೋದು ಕಾಂಟ್ಯಾಕ್ಟ್ ನಂಬರ್ ಅನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸ್ಆಪ್ ಮಾಡಿ ಹೆಚ್ಚಿನ ಇನ್ಫಾರ್ಮೇಶನ್ ನೀವು ಪಡ್ಕೋಬಹುದು. ನೆಕ್ಸ್ಟ್ ಈ ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಏನಿದೆ, ಈ ಒಂದು ಇನ್ಸ್ಟಿಟ್ಯೂಟ್ ನ ಗೂಗಲ್ ಮ್ಯಾಪ್ ಲೊಕೇಶನ್ ಕೂಡ ಇಲ್ಲಿ ಇರುತ್ತೆ. ಸೊ ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಗೂಗಲ್ ಮ್ಯಾಪ್ ಲೊಕೇಶನ್ ಕೂಡ ತೋರಿಸುತ್ತೆ. ಸೊ ಈ ಒಂದು ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿಂದ ಚೆಕ್ ಮಾಡ್ಕೋಬಹುದು. ನೆಕ್ಸ್ಟ್
ನೆಕ್ಸ್ಟ್ ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋಣ. ಇದೇ ಒಂದು ವೆಬ್ಸೈಟ್ ಅಲ್ಲಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲೆಲ್ಲ ಆ ಒಂದು ಡೀಟೇಲ್ಸ್ ಎಲ್ಲ ಇರುತ್ತೆ. ಈ ಡೀಟೇಲ್ಸ್ ಅನ್ನ ಓದ್ಕೊಂಡು ಆ, ನೀವು ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ಇಲ್ಲಿ ಇಮೇಲ್ ಕೇಳುತ್ತೆ, ಮತ್ತೆ candidates name as per Aadhaar card ಕೇಳುತ್ತೆ, ಹಾಗೇನೆ ಪೇರೆಂಟ್ಸ್ ಅಥವಾ ಗಾರ್ಡಿಯನ್ ನೇಮ್ ಕೇಳುತ್ತೆ, ಮತ್ತೆ ನಿಮ್ಮ ಒಂದು ಜೆಂಡರ್ ಕೇಳುತ್ತೆ, ಹಾಗೇನೆ ಡೇಟ್ ಆಫ್ ಬರ್ತ್ ಕೇಳುತ್ತೆ, ಆಧಾರ್ ಕಾರ್ಡ್ ನಂಬರ್, ಹಾಗೇನೆ ಫುಲ್ ಪರ್ಮನೆಂಟ್ ಅಡ್ರೆಸ್ ಕೇಳುತ್ತೆ, ಮತ್ತೆ ವಾಟ್ಸ್ಆಪ್ ಮೊಬೈಲ್ ನಂಬರ್ ಕೇಳುತ್ತೆ. Next enter your alternate mobile number ಇದ್ರೆ ನೀವು ಆಲ್ಟರ್ನೇಟ್ ಮೊಬೈಲ್ ನಂಬರ್ನು ಕೂಡ ನೀವು ಹಾಕ್ಬೋದು. ಇದು ಈ ರೀತಿಯಾಗಿ ನೀವು ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. ಇಲ್ಲಿ ನಿಮ್ಗೆ ಒನ್ ಆಫ್ ಫಿಫ್ಟೀನ್ ಅಂದ್ರೆ ಫಿಫ್ಟೀನ್ ಒಂದು ಸ್ಟೇಜ್ ಇರುತ್ತೆ. ಆ ಫಿಫ್ಟೀನ್ ಸ್ಟೇಜ್ ಅನ್ನ ನೀವು ಕಂಪ್ಲೀಟ್ ಮಾಡ್ಬೇಕಾಗುತ್ತೆ. ನಿಮ್ಮ ಒಂದು basic details, education qualification details, so ಹಾಗೇನೆ ಅದ್ರ ಬಗ್ಗೆ ಎಲ್ಲ ನಿಮಗೆ ಡೀಟೇಲ್ಸ್ ಕೇಳುತ್ತೆ. ಅದನ್ನೆಲ್ಲ ಫಿಲ್ ಮಾಡಿ ನೀವು ಅಪ್ಲೈ ಅಪ್ಲೈ ಮಾಡ್ಬೋದು. ಆನ್ಲೈನ್ ಅಲ್ಲೇ ನೀವು ಅಪ್ಲೈ ಮಾಡಬೇಕಾಗುತ್ತೆ. ನೀವು ಸಕ್ಸಸ್ಫುಲ್ ಆಗಿ ಅಪ್ಲೈ ಮಾಡಿದ ಮೇಲೆ ನಿಮ್ಮ ಜಿಮೇಲ್ ಅಕೌಂಟ್ ಆಗಿರ್ಬೋದು ಅಥವಾ ನಿಮ್ಮ ಮೊಬೈಲ್ ನಂಬರ್ಗೆ ಅಥವಾ ವಾಟ್ಸ್ಆಪ್ಗೆ ನಿಮ್ಗೆ ಆ ಒಂದು ಇನ್ಸ್ಟಿಟ್ಯೂಟ್ ಕಡೆಯಿಂದ ನಿಮ್ಗೆ ರಿಪ್ಲೈ ಮಾಡ್ತಾರೆ. ಸೊ ಅಲ್ಲಿವರೆಗೂ ನೀವು ವೇಟ್ ಮಾಡಬೇಕಾಗುತ್ತೆ. ಸೊ ಅವರೇ ತಿಳಿಸ್ತಾರೆ ಟ್ರೈನಿಂಗ್ ಯಾವಾಗಿರುತ್ತೆ, ಎಲ್ಲಿರುತ್ತೆ, ಎಷ್ಟು ಗಂಟೆಗಿರುತ್ತೆ. ಸೊ ಇದನ್ನೆಲ್ಲಾನು ಕೂಡ ನಿಮ್ಗೆ ಮುಂದಿನ ದಿನಗಳಲ್ಲಿ ಅಪ್ಲೈ ಮಾಡಿದ್ಮೇಲೆ ನಿಮ್ಗೆ ಅಪ್ಡೇಟ್ ಮಾಡ್ತಾರೆ. ಸೊ ಓಕೆನಾ? ಸೊ ಈ ಒಂದು ಟ್ರೈನಿಂಗ್ ಅನ್ನ ಕೊಡ್ತಿರುವಂತದ್ದು Ministry of Micro Small and Medium Enterprises, Government of India. So Government of India, so Ministry of Micro and Small and Medium Enterprises ಕಡೆ ಎಂಟರ್ಪ್ರೈಸಸ್ ಕಡೆಯಿಂದ ಈ ಒಂದು ಟ್ರೈನಿಂಗ್ ಅನ್ನ ಕೊಡ್ತಿರುವಂತದ್ದು. ಇಂಟ್ರೆಸ್ಟೆಡ್ ಇರುವಂತವ್ರು, ನಿರುದ್ಯೋಗಿ ಯಾರಾದ್ರೂ ಇದ್ರೆ ಅಥವಾ ನಮ್ಗೆ ಕೆಲಸನೇ ಸಿಗ್ತಾ ಇಲ್ಲ ಅಂತ ಇದ್ರೆ, ಸೊ ಖಂಡಿತವಾಗ್ಲೂ ಅಪ್ಲೈ ಮಾಡಿ. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ ಆಗಿದ್ರೆ ಒಂದು ಲೈಕ್ ಅನ್ನು ಕೊಡಿ, ಹಾಗೇನೆ ಎಸ್ ಅಂತ ಕಾಮೆಂಟ್ ಮಾಡಿ. ನಿಮ್ಗೆ ಅಪ್ಲೈ ಮಾಡೋದು ಹೇ ಏನಾದ್ರೂ ಗೊತ್ತಾಗ್ಲಿಲ್ಲ ಅಥವಾ ಅಪ್ಲೈ ಮಾಡೋದು ಹೇಗೆ ಅನ್ನುವಂತಹ ವಿಡಿಯೋ ಬೇಕು ಅಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ವಿಡಿಯೋವನ್ನ ಶೇರ್ ಮಾಡಿ, ಸೊ ಬೇರೆಯವ್ರಿಗೂ ಕೂಡ ಯೂಸ್ ಆಗಲಿ ಅಂತ ಹೇಳ್ತಾ thank you so much, thank you for watching.